ನಮಸ್ಕಾರ Karunadu, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಇವತ್ತು ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡೋಕೆ ಬಂದಿರುವಂಥ ಪ್ಲೇಸು ಸೂರಮನೆ ಫಾಲ್ಸ್ ಅಂತ ಹೇಳ್ಬಿಟ್ಟು, ಇದು ಕಳಸದ ಹತ್ರ ಇದೆ. ಇವತ್ತಿಂದ ಇಲ್ಲಿಂದ ಮತ್ತೆ ನಮ್ಮದು ಚಿಕ್ಕಮಗಳೂರು ಡಿಸ್ಟಿಕ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿವರೆಗೂ ಕೂಡ ಶಿವಮೊಗ್ಗ ಡಿಸ್ಟಿಕ್ನ ನೋಡ್ಕೊಂಬಂದಿದ್ದೀರಾ. ಇಲ್ಲಿಂದ ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ಮೊದಲನೇ ಪ್ಲೇಸು ಕಳಸದ ಹತ್ತಿರ ಇರುವಂತಹ ಒಂದು ಸೂರಮನೆ ಫಾಲ್ಸು. ಕಳಸದಿಂದ ನಾಲ್ಕೈದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಇವಾಗ ನಾನು ಪಾರ್ಕಿಂಗಲ್ಲಿದ್ದೀನಿ. ಇಲ್ಲಿಂದ ಎರಡೂವರೆ ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು. ಬೇಕು ಅಂದರೆ ಜೀಪ್ನ ವ್ಯವಸ್ಥೆ ಕೂಡ ಇರುತ್ತೆ. ನಾವು ನಡ್ಕೊ ಹೋಗ್ತಾ ಇದ್ದೀವಿ. ಸ್ವಲ್ಪ ಟ್ರೆಕ್ಕಿಂಗ್ ಮಾಡಿದಾಗ ಆಗುತ್ತೆ, ಸ್ವಲ್ಪ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಡ್ಕೊಂಡು ಹೋಗಿ ಬೆಟ್ರ್ ಎಕ್ಸ್ಪೀರಿಯನ್ಸ್ ಇರ್ಬೋದು. ನಾವೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತೀವಲ್ಲ, ಮಾಡಿದ ಮೇಲೆ ಹೇಳ್ತೀನಿ ಬನ್ನಿ. ಈ ಜಾಗಕ್ಕೆ ಹೇಗೆ ಹೋಗೋದು, ಈ ಜಾಗ ಎಲ್ಲಿದೆ ಅಂತ ಕೇಳಿದ್ರೆ, ಚಿಕ್ಕಮಗಳೂರು ಡಿಸ್ಟಿಕ್ನ ಮೂಡಿಗೆರೆ ತಾಲೂಕಿನ ಕಳಸದ ಹತ್ತಿರ ಇದೆ. ಕಳಸದಿಂದ ನಾಲ್ಕೈದು ಕಿಲೋಮೀಟ್ರ್ ಆಗುತ್ತೆ. ಆಲ್ಮೋಸ್ಟ್ ಆಲು ಕಳಸದ ಸಿಟಿಗೆ ಅಂಟ್ಕೊಂಡೇ ಇದೆ. ನಾಲ್ಕು ಕಿಲೋಮೀಟ್ರ್ ನೀವು ಟ್ರಾವೆಲ್ ಮಾಡಿದ್ರೆ ಈ ಒಂದು ಫಾಲ್ಸನ್ನು ರೀಚ್ ಆಗ್ಬೋದು. ಈ ಕಡೆ ಎಲ್ಲ ತುಂಬ ಗುಡ್ಡ ಬೆಟ್ಟ ನೋಡಿ. ಚಿಕ್ಕಮಗಳೂರು ಡಿಸ್ಟಿಕ್ ಅಂದ್ರೇ ಹಾಗೆ ಅಲ್ಲ. ಇವಾಗ ನನ್ನ ಹಿಂದ್ಗಡೆ ನೋಡ್ತಾ ಇರ್ಬೋದು ನೀವು, ಇದೆಲ್ಲವೂ ಕೂಡ ಕಾಫಿ ತೋಟ. ಇದು ಕಾಫಿ ಗಿಡ ಎಲ್ಲ ಕಾಣ್ತಾ ಇದೆ ಅಲ್ಲ ನಿಮಗೆ. ಇನ್ನೂ ಹತ್ತಿರದಿಂದ ತೋರಿಸ್ತೀನಿ ಬನ್ನಿ. ಇಲ್ಲಿ ಇಲ್ಲಿದೆ ನೋಡಿ, ಇದು ಕಾಫಿ ಗಿಡ. ಇದೆಲ್ಲ ಯಾವ ಥರ ಇದೆ ನೋಡಿ. ಇಲ್ಲಿ ಕೆಳಗಡೆ ಇದೆ ನೋಡಿ ಕಾಫಿ ಬೀಜ. ಇದೆಲ್ಲವೂ ಕೂಡ ಚಿಕ್ಕಮಗಳೂರಿನ ಫೇಮಸ್ಸು ಕಾಫಿ ನಾಡಲ್ಲ. ಚಿಕ್ಕಮಗಳೂರು ಅಂದ್ರೇ ಕಾಫಿ ಲ್ಯಾಂಡ್ ಆಫ್ ಕರ್ನಾಟಕ ಅಂತ ಕರಿತೀವಿ. ಇದೆಲ್ಲ ಅದರ ಬೀಜಗಳು ಕಾಫಿದು. ಇದೇ ಬೀಜನ ನಾವು ದಿವಸ ಬೆಳಿಗ್ಗೆ ಎದ್ದಾಗ ಕಾಫಿ ಮಾಡ್ಕೊಂಡು ಕುಡಿಯೋದು ನಾವು ಸಿಟಿಗಳಲ್ಲಿರೋ ಜನ ಎಲ್ಲ. ಆದರೆ ಇವರು ಅದನ್ನು ಬೆಳೆದು ಸರಿಯಾಗಿ ಅದನ್ನು ಒಂದು ಲೆವೆಲಿಗೆ ತಗೊಂಡು ಬಂದು ಮಾರಾಟ ಮಾಡ್ತಾರೆ. ಅದನ್ನು ತಗೊಂಡಂಥ ಡೀಲರ್ಸು ಪ್ಯಾಕೆಟ್ಸ್ ಮಾಡಿ ಅಥವಾ ಡಬ್ಬಗಳಲ್ಲಿ ಹಾಕಿ ನಮಗೆ ಸಿಟಿಗಳಲ್ಲಿ ಮಾರಾಟ ಮಾಡ್ತಾರೆ. ಅದನ್ನು ಯಾವ ರೀತಿ ಸೂಪರ್ ಮಾರ್ಕೆಟ್ಗಳಲ್ಲಿ ಇಟ್ಟು ಮಾರೋದು. ಬನ್ನಿ, ಹಾಗೆ ನಡೀತಾ ನಡೀತಾ ಹೋಗ್ತಾ ಇದ್ದೀವಿ. ಗುರು, ಎಷ್ಟೊತ್ತು ನೀವು ಹತ್ತಿರದಿಂದ ಕಾಫಿ ಬೀಜ ನೋಡಿದ್ರಿ, ಕಾಫಿ ಗಿಡಗಳನ್ನು ನೋಡಿದ್ರಿ, ಪೂರ್ತಿ ತೋಟನ ನೋಡಿ ಯಾವ ರೀತಿ ಕಾಣಿಸುತ್ತೆ ಅಂತ ಹಿಂದ್ಗಡೆಯಿಂದ. ಅಲ್ಲಿಂದ ಕಾಫಿ ತೋಟ, ಕಾಫಿ ತೋಟದ ಮಧ್ಯದಿಂದ ಹಾದು ಬರುವಂತಹ ನೀರು ಸಣ್ಣ ಜರಿಯಾಗಿ ಹರಿತಾ ಇದೆ. ನದಿ ಅನ್ಬೇಕು, ಹಳ್ಳ ಅನ್ಬೇಕು, ಜಲಪಾತ ಅನ್ಬೇಕು, ಏನು ಅನ್ಬೇಕು ಎಲ್ಲ ಅನ್ಕೊಳ್ಳಿ ಗುರು. ಕಮೆಂಟ್ ಬಾಕ್ಸು ನಿಮ್ಮದೇ ಇವತ್ತು ಪೂರ್ತಿ. ಏನೇನು ಬರ್ಕೋತೀರೋ ಬರ್ಕೊಂಬಿಡಿ. ಅದನ್ನು ನದಿ ಅನ್ಬೇಕಾ ಹಳ್ಳ ಅನ್ಬೇಕಾ ಅಂತ. ಈ ಕಡೆ ಅಂತೂ ವ್ಯೂ ತುಂಬಾ ಸಖತ್ತಾಗಿದೆ. ಡೀಪ್ ಇದೆ ಪೂರ್ತಿ, ನೋಡ್ಬೋದು ನೀವು ಇಲ್ಲಿ ಎಷ್ಟು ಡೀಪ್ ಇದೆ ನೋಡಿ ಇಲ್ಲಿ.
ಬನ್ನಿ ಗುರು, ಗಾಡಿಗಳಲ್ಲಿ ಹೋದರೆ ಆರು ಜನಕ್ಕೆ ಸಾವಿರ ರೂಪಾಯಿ ಅಂತೆ. ಅಂದರೆ ಜೀಪ್ ತೋರಿಸಿದ್ನಲ್ಲ ಅದು ಆರು ಜನ ಒಟ್ಟಿಗೆ ಹೋಗಬೇಕು. ಆರು ಜನ ಹೋದರೆ ಸಾವಿರ ರೂಪಾಯಿ ತಗೋತಾರಂತೆ. ಒಬ್ಬರಿಗೆ ಅಲ್ಲಿಗೆ ಎರಡು ನೂರು ರೂಪಾಯಿ ಲೆಕ್ಕ. ಒಬ್ಬರಿಗೆ ಎರಡು ನೂರು ಅಂದರೆ ಎಷ್ಟು ಗುರು ಅವರು? ಎರಡು ಕಿಲೋಮೀಟ್ರಿಗೆ ಎರಡು ನೂರು, ಕಿಲೋಮೀಟ್ರಿಗೆ ನೂರು ಅಂದಂಗಾಯ್ತು. ತುಂಬ ಜಾಸ್ತಿ ಆಯಿತು ಅಂತ ಅನ್ನಿಸ್ತಾ ಇದೆ. ನಾನು ಅದ್ರ ಬಗ್ಗೆ ಏನಿಲ್ಲ, ನಾವು ನಡ್ಕೊಂಡು ಹೋಗ್ಬೇಕಂತಲೇ ಇದ್ದಿದ್ದು ಫಸ್ಟಲ್ಲಿ, ಹೀಗಾಗಿ ನಡ್ಕೊ ಹೋಗ್ತಾಯಿದ್ದೀವಿ. ನೋಡಿ ಯಾವ ಲೆವೆಲಿಗೆ ಡೀಪ್ ಇದೆ ಇದು. ಇದಂತೂ ಫುಲ್ಲು ಕಾಫಿ ತೋಟ ಇದು ಅಲ್ಲಿವರೆಗೂ ಕೂಡ. ಮತ್ತು ಆ ಕಡೆ ಯಾವುದೋ ಒಂದು ಪೀಕ್ ಕಾಣಿಸ್ತಾ ಇದೆ, ಆದರೆ ಕರೆಕ್ಟಾಗಿ ಯಾವ ಪೀಕ್ ಅಂತ ಗೊತ್ತಿಲ್ಲ, ಆ ಕಡೆ ಕಾಣಿಸ್ತಾ ಇದೆ. ಇಲ್ಲಿಂದ ವ್ಯೂ ಚೆನ್ನಾಗಿದೆ. ಟೈಮು ಮೂರುವರೆ ಆಗಿರೋದ್ರಿಂದ ಒಂಥರ ವೆದರು ಸ್ವಲ್ಪ ಕೂಲಾಗಿದೆ, ವೆದರು ಕೂಲಿದೆ. ಇರುವಂತಹ ಸೂರ್ಯ ಕೂಡ ಕಾಣಿಸಲ್ಲ. ಈ ಪ್ರದೇಶದಲ್ಲಿ ನಾವು ಸೂರ್ಯನ ನೋಡೋದು ಅಪರೂಪ ಬಿಡಿ. ಆ ಥರ ಸೂರ್ಯ ನಮಗೆ ಕಂಟಿನ್ಯೂಸ್ ಆಗಿ ಕಾಣಿಸಲ್ಲ ಗುರು. ಹಾಗೆ ನಾವು ನಡೀತಾ ನಡೀತಾ ಒಂದು ಕಿಲೋಮೀಟ್ರ್ಗಿಂತ ಜಾಸ್ತಿ ಬಂದಿದ್ದೀವಿ ಅಂತ ಅನ್ಕೋತೀನಿ. ಇಲ್ಲೊಂದು ಮಿನಿ ಫಾಲ್ಸ್ ಕಾಣಿಸ್ತಾ ಇದೆ ನಮಗೆ, ಅದಕ್ಕೆ ನಿಂತ್ಕೊಂಡಿದ್ದೀನಿ ನೋಡಿ ಯಾವ ರೀತಿ ಇದೆ ಮಿನಿ ಫಾಲ್ಸು. ಅಲ್ಲಿಂದ ಮೇಲ್ಗಡೆಯಿಂದ ಬೀಳ್ತಾ ಇದೆ ನೀರು. ಅಲ್ಲಿ ಬಿದ್ದಂಥ ನೀರು ಈ ಥರ ಹರ್ಕೊಂಬರುತ್ತೆ. ಕೆಳಗಡೆ ಫೂಲ್ ಇದೆ, ಇಲ್ಲಿಂದ ಪಾಸ್ ಆಗುತ್ತೆ. ಇಷ್ಟೊತ್ತು ನೀವೆಲ್ಲ ಡೀಪ್ ನೋಡಿದ್ರಲ್ಲ, ಆ ಡೀಪೆಲ್ಲ ಹೋಗುತ್ತೆ ಇದೆಲ್ಲ ನೀರು ಮುಂದೆ ಹೋಗ್ತಾ ಹೋಗ್ತಾ. ಇನ್ನೂ ಒಂದು ಒಂದೂವರೆ ಕಿಲೋಮೀಟ್ರ್ ನಡಿಬೇಕು ಗುರು. ಅಲ್ಲಿ ಹೇಳ್ಬೇಕಾದ್ರೇನೋ ಎರಡೂವರೆ ಕಿಲೋಮೀಟ್ರ್ ಅಂತ ಹೇಳಿರ್ತಾರೆ, ಅದು ಆ್ಯಕ್ಚುಲಾಗಿ ಮೂರು ಕಿಲೋಮೀಟ್ರು ಈ ಥರ ಎಲ್ಲ ಇರುತ್ತೆ. ಸಾಕಷ್ಟು ಪ್ಲೇಸ್ಗಳಲ್ಲಿ ಇದೇ ಥರ ಆಗೋದು. ಗೈಸ್ ನೋಡಿ, ಇವಾಗ ಇಲ್ಲಿಂದ ಒಂದು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ. ಇಲ್ಲಿ ಹಿಂದ್ಗಡೆ ನೋಡಿ ಯಾವ ರೀತಿ ಇದೆ ವ್ಯೂ ಅಂತ ಹೇಳ್ಬಿಟ್ಟು. ಗುರು ನೋಡಿ, ನಾವು ಹಾಗೆ ಮುಂದೆ ಬರ್ತಾ ಬರ್ತಾ ಇಲ್ಲಿ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಬ್ರಿಡ್ಜ್ ನಡೀತಾ ಇದೆ ನೋಡಿ. ಫಾಲ್ಸ್ಗೆ ಹೋಗೋದಕ್ಕೆ ದಾರಿ ಮಾಡ್ತಾ ಇದ್ದಾರೆ ಹೊಸದಾಗಿ. ಈ ಕಡೆ ಹೋಗ್ಬೇಕು ನೋಡಿ ಯಾವ ರೀತಿ ಆಫ್ ರೋಡಿಂಗ್ ಅಂದರೆ ಆಫ್ ರೋಡಿಂಗ್, ನಟರಾಜ ಸರ್ವಿಸಲ್ಲಿ ಆಫ್ ರೋಡಿಂಗು. ಇದು ಮಾತ್ರ ಸಖತ್ತಾಗಿದೆ ಗುರು ಟ್ರೆಕ್ಕಿಂಗು. ಗುರು ನೋಡಿ, ಇಷ್ಟೊತ್ತು ಆ ಥರ ಬಯಲು ಪ್ರದೇಶದಲ್ಲಿ ಏನೋ ಓಡಾಡ್ತಾ ಇದ್ದೀವಿ ಅನ್ನೋ ಥರ ಇತ್ತು ವ್ಯೂ ಎಲ್ಲ. ಇವಾಗ ನೋಡಿ ಕಾಡಲ್ಲಿ, ಕಾಡಿನ ಮಧ್ಯೆ ಒಬ್ಬನೇ ಯಾವ ಥರ ಹೋಗ್ತಾ ಇದ್ದೀನಿ ಅಂತ. ಇದಂತೂ ಸಖತ್ತಾಗಿದೆ.
ಇಲ್ಲಿರೋ ಗಾಳಿ ಎಷ್ಟು ಶುದ್ಧವಾಗಿದೆ ನೋಡಿ, ಫುಲ್ಲು ಹೈ ಲೆವೆಲ್ ಆಕ್ಸಿಜನ್ ಇಲ್ಲಿ. ನಿಮ್ಗೆ ಎ ಸಿ ಬೇಡ, ಏನು ಬೇಡ, A C twenty four hours natural A C ಹೊಡಿತಾ ಇದೆ ಇಲ್ಲಿ. ನಂಗಂತೂ ತುಂಬಾ ಚಳಿ ಆಗ್ತಾಯಿದೆ, ಆ ಲೆವೆಲ್ ಕೋಲ್ಡ್ ಇದೆ ಇಲ್ಲಿ. ಇರೋ ಜಾಕೆಟ್ನು ಕೂಡ ತೆಗೆದಿಟ್ಟು ಬಂದಿದ್ದೀನಿ ಅಲ್ಲಿ, ಏನು ದೊಡ್ಡ ಸೂರ ಅನ್ನೋ ಥರ. ಬನ್ನಿ, ಫಾಲ್ಸ್ ಹತ್ರನೇ ಬಂದಿದ್ದೀನಿ ಇವಾಗ. ಗುರು ಆಗೋ ಈಗೋ ತಳ್ಕೊಂಡು ತಳ್ಕೊಂಡು ಇಲ್ಲಿವರೆಗೂ ಬಂದು ರೀಚ್ ಆಗಿದ್ದೀನಿ ಫಾಲ್ಸ್ವರೆಗೂ. ನೋಡಿ ಇಲ್ಲಿ ಕಾಣ್ತಾ ಇರೋದು ಫಾಲ್ಸು, ಮೇಲ್ಗಡೆಯಿಂದ ನೀರು ಬೀಳ್ತಾ ಇದೆ, ಇಲ್ಲಿ ಕೆಳಗಡೆ ಈ ಥರ ಎಂಜಾಯ್ ಮಾಡ್ತಾ ಇದ್ದಾರೆ ಜನ ಎಲ್ಲ. ಎಲ್ಲೆಲ್ಲಿಂದ ಬಂದಿದ್ದಾರೆ ಗುರು, ಮುಖಗಳು ನೋಡ್ತಿದ್ರೆ ಬೇರೆ ಯಾವುದೋ ದೇಶದಿಂದ ಬಂದಿರೋ ಥರ ಕಾಣ್ತಾ ಇದೆ. ಗುರು ಫಾಲ್ಸ್ನ ರೀಚ್ ಆಗಿದ್ದೀನಿ, ಇವಾಗ ನೀರೊಳಗಡೆ ಇಳ್ಕೊತಾ ಇದ್ದೀನಿ, ನೋಡ್ಬೋದು. ನೀರಂತೂ ತುಂಬಾನೇ ಕೋಲ್ಡ್ ಇದೆ ಗುರು. ಇದಂತೂ ಒಂಥರ ನೆಕ್ಸ್ಟ್ ಲೆವೆಲು, ಫ್ರೀಜ್ ಒಳಗಡೆ ಕೂತಿದ್ದೀನೇನೋ ಅಂತ ಅನಿಸ್ತಾ ಇದೆ. ಫುಲ್ಲು ಕೋಲ್ಡ್ ಅಂದ್ರೆ ಕೋಲ್ಡು, ಹೆವಿ ಕೋಲ್ಡ್ ಗುರು ಇಲ್ಲಿ ನೀರು. ನೋಡಿ ಅಲ್ಲಿ ಬೀಳ್ತಾ ಇದೆ ಮೇಲ್ಗಡೆಯಿಂದ ನೀರು, ಈಜಾಡ್ತಾ ಇದ್ದಾರೆ ಜನ ಎಲ್ಲ ಸಖತ್ತಾಗಿ. ನೋಡೋಣ ಬನ್ನಿ ನಾವು ಕೂಡ ಯಾವ ರೀತಿ ಇದೆ ಈ ಒಂದು ಫಾಲ್ಸ್ನ ಗತ್ತು ಗಮ್ಮತ್ತು ಇಲ್ಲಿಂದ ನೋಡೋಣ. ನೋಡಿ ಅಲ್ಲಿಂದ ಕಾಣಿಸ್ತಾ ಇದೆ ಅಲ್ಲ ಫಾಲ್ಸು. ಅಲ್ಲಿ ನಾವು ಆಗ್ಲೇ ನೋಡಿದಾಗ ಸಣ್ಣ ಪುಟ್ಟ ಜರಿಗಳು ಹರಿತಾ ಇತ್ತು. ಆ ಸಣ್ಣ ಪುಟ್ಟ ಜರಿಗಳು ಮುಂದೆ ಬರ್ತಾ ಬರ್ತಾ ಈ ರೀತಿ ಬಂದು ದೊಡ್ಡ ಜಲಪಾತಕ್ಕೆ ಸೇರ್ಕೊಳ್ಳುತ್ತೆ. ಮೇಲ್ಗಡೆಯಿಂದ ನೀರು ಬೀಳುತ್ತೆ, ಅದನ್ನ ನಾವು ಜಲಪಾತ ಅಂತ ಕರಿತೀವಿ. ಬಂದು ಇಂಥ ಜಾಗಗಳಲ್ಲಿ ಎಂಜಾಯ್ ಮಾಡ್ತೀವಿ. ಸಂಡೇ ವೀಕೆಂಡ್ಸು ಎಲ್ಲ ಎಂಜಾಯ್ ಮಾಡೋದ್ರಿಂದ ಸ್ವಲ್ಪ ಪ್ರಸಿದ್ಧಿಯನ್ನು ಪಡ್ಕೊಳ್ಳುತ್ತೆ. ಇದು ಕೂಡ ಅದರಲ್ಲಿ ತುಂಬಾನೇ ಜಾಸ್ತಿ ಪ್ರಸಿದ್ಧಿ ಪಡಿಸ್ಕೊಂಡಿರುವಂಥ ಪ್ಲೇಸು. ಇದು ತುಂಬಾ ಚೆನ್ನಾಗಿದೆ. ಜನ ನೋಡಿ ಇಲ್ಲಿ ಯಾವ ರೀತಿ ಎಂಜಾಯ್ ಮಾಡ್ತಾ ಇದ್ದಾರೆ. ಕೆಲವೊಂದಿಷ್ಟು ಜನ ಈಜಾಡ್ತಾ ಇದ್ರೆ, ಕೆಲವೊಂದಿಷ್ಟು ಜನ ಅವರನ್ನ ರೇಗಿಸ್ತಾ ಇದ್ದಾರೆ. ಸಖತ್ತಾಗಿದೆ ಗುರು ಈ ಪ್ಲೇಸ್ ಮಾತ್ರ. ಈ ಕಡೆ ವ್ಯೂ ನೋಡ್ಬೋದು ನೀವು, ಇನ್ನೂ ಚೆನ್ನಾಗಿದೆ ವ್ಯೂ ಹಿಂದ್ಗಡೆ. ಫಾಲ್ಸ್ ಮಾತ್ರ ಅಲ್ಲ, ಫಾಲ್ಸ್ ಸುತ್ತಮುತ್ತ ಇರೋ ವ್ಯೂ ಕೂಡ ಅಷ್ಟೇ ಸಖತ್ತಾಗಿದೆ. ಇದಂತೂ ನನ್ ಬಾಯಲ್ಲಂತೂ ಮಾತೇ ಬರ್ತಾ ಇಲ್ಲ ಗುರು, ಎಲ್ಲ ಮರ್ತೋಗ್ತಿದೆ. ಆ ರೇಂಜ್ಗೆ ಒಂದು ಖುಷಿ ಈ ಒಂದು ಫಾಲ್ಸ್ನ ನೋಡಿದ್ಮೇಲೆ. ಎಷ್ಟು ಮೇಲಿಂದ ಬೀಳುತ್ತೆ ನೋಡಿ ಗುರು ಅದು ನೀರು, ಅಲ್ಲಿಂದ ನೀರು ಬೀಳುತ್ತೆ ಅಂದ್ರೆ ಆಹಾ ಹಾ ಹಾ. ಇವಾಗ್ಲೇ ಈಗ ಏನು ಪ್ರಾಪರ್ ಆಗಿ ಮನ್ಸೂನು ಮಳೆಗಾಲದಲ್ಲೆಲ್ಲ ಬಂದ್ರೆ ಇದ್ರ ಕತೆ ಏನ್ ಗುರು, ಇಲ್ಲಿವರೆಗೂ ಇರುತ್ತೆ ಅನ್ಸುತ್ತೆ ನೀರು. ಆ ಕಲ್ಲು ಬಂಡೆ ಕಾಣ್ತಾ ಇದೆಯಲ್ಲ ಅಲ್ಲಿವರೆಗೂ ಇರುತ್ತೆ ಅನ್ಸುತ್ತೆ. ಆ ಲೆವೆಲ್ಗೂ ಬರ್ಬೋದು ಗುರು ಮಳೆಗಾಲದಲ್ಲಿ. ಇವಾಗ್ಲೇ ಈ ರೇಂಜ್ಗೆ ಅಷ್ಟು ರಭಸವಾಗಿ ನೀರು ಬಂದು ಬೀಳ್ತಾ ಇರೋದು, ಮಳೆಗಾಲದಲ್ಲೆಲ್ಲ ಯಾವ ಲೆಕ್ಕ ಗುರು ಇದಕ್ಕೆ.
ಗುರು, ಹಿಂದ್ಗಡೆ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಸೂರಮನೆ ಫಾಲ್ಸ್ ಅಂತ ಇದ್ರ ಹೆಸರು. ನೀವು ಈಗಾಗಲೇ ಗೊತ್ತಿರುತ್ತೆ, ನಾನು ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ ನೋಡಿರ್ತೀರ. ಇಲ್ಲಿ ಹಿಂದ್ಗಡೆ ನೋಡಿ ಕೇವ್ ಕಾಣ್ತಾ ಇದೆ, ಅಂದರೆ ಗುಹೆ, ಫಾಲ್ಸ್ ಪಕ್ಕನೇ ಇರುವಂಥ ಗುಹೆ ಇದು. ಈ ಟೈಮಲ್ಲೆಲ್ಲ ಐದು ಗಂಟೆ ಮೇಲೆ ಬರೋಕ್ಕೆ ಹೋಗ್ಬೇಡಿ. ಐದು ಗಂಟೆ ಒಳಗಾಗಿ ಏನು ಬಂದರೂ ಕೂಡ ಐದು ಗಂಟೆ ಅಷ್ಟೊತ್ತಿಗೆ ಬಂದು ಇಲ್ಲಿಂದ ರಿಟರ್ನ್ ಹೋಗೋದಕ್ಕೆ ಟ್ರೈ ಮಾಡಿ. ಇವಾಗ ನಾಲ್ಕು ಗಂಟೆ, ನಾವು ಬಂದಿರೋದು ಮೂರುವರೆಗೆ ಆಗಿರೋದ್ರಿಂದ ಇವಾಗ ನಾವು ರಿಟರ್ನ್ ಹೋಗ್ತಾ ಇದ್ದೀವಿ. ಕೊನೆಯದಾಗಿ ಫಾಲ್ಸ್ನ ನೋಡ್ಕೊಳ್ಳಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸಖತ್ತಾಗಿ ಕಾಣ್ತಾ ಇದೆ ಅಲ್ಲ ಫಾಲ್ಸ್ ಮಾತ್ರ. ಗುರು ನೋಡಿದ್ರಲ್ಲ, ಇದಾಗಿತ್ತು ಸೂರಮನೆ ಫಾಲ್ಸ್ನ ಒಂದು ಲಾಗು. ಇದು ಒಂಥರ ಸ್ವರ್ಗದ ಥರ ಇತ್ತು, ನಂಗಂತೂ ಅದೇ ಥರ ಫೀಲ್ ಆಗ್ತಾ ಇತ್ತು. ಬರೀ ಈ ಒಂದು ಸ್ವರ್ಗ ಅಲ್ಲ, ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ಈ ಥರ ಸಾವಿರಾರು ಸ್ವರ್ಗಗಳಿದೆ. ಎಲ್ಲ ಸ್ವರ್ಗಗಳನ್ನು ನಿಮ್ಮ ಮುಂದೆ ತಗೊಂಡು ಬರುವಂಥ ಪ್ರಯತ್ನ ಆಲ್ ಕರ್ನಾಟಕ ಟೂರಲ್ಲಿ ಚಿಕ್ಕಮಗಳೂರು ಡಿಸ್ಟಿಕ್ನ ನಿಮಗೆ ತಂದು ತೋರಿಸುವಂಥ ಪ್ರಯತ್ನ. ಎಲ್ಲರೂ ಕೂಡ ವೀಡಿಯೋಸ್ನ ಕೊನೆವರೆಗೂ ನೋಡಿ, ಲಾಗ್ನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗಳಿಗೆ ಶೇರ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟು ಶೇರು ಎಲ್ಲವನ್ನ ಕೂಡ ಮಾಡ್ಕೊಳ್ಳಿ. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕೆ ಹೋಗ್ಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಚಿಕ್ಕಮಗಳೂರು ಡಿಸ್ಟ್ರಿಕ್ನ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ಸೊ ಗೈಸ್, ಇವಾಗ ಅಲ್ಲಿಂದ ನಡ್ಕೊಂಡು ಬಂದು ಚೆಕ್ ಪೋಸ್ಟ್ ಹತ್ರ ನಮ್ಮ ಗಾಡಿ ಪಾರ್ಕ್ ಮಾಡಿದ್ವಲ್ಲ, ಅದನ್ನು ತಗೊಂಡು ಇವಾಗ ಹೋಗ್ತಾ ಇದ್ದೀವಿ ಸಂಸೆ ಕಡೆಗೆ. ಅಂದರೆ ಸಂಸೆ ಮೇಲೆ ಆಗ್ಬಿಟ್ಟು ಚಿಕ್ಕಮಗಳೂರು ಹೋಗಬೇಕು. ಬನ್ನಿ, ಟೈಮ್ ಸಿಕ್ಕರೆ ಸಂಸೆದು ಕೂಡ ನಿಮಗೆ ನಾನು ಲಾಗಲ್ಲಿ ತೋರಿಸ್ತೀನಿ ಸಂಸೆದು ವ್ಯೂ ಪಾಯಿಂಟು.